ಯವ್ವ ಅಲ್ಲೋಡ, ಆ ಕಡೆ ಗುಲಾಬಿ ಗಿಡ ನೆಟ್ಟಿದ್ನೆ, ಎಂತ ಚಂದ ದೊಡ್ಡ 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 ಗುಲಾಬಿ ಹೂವ ದಾಸಾಳ ಹೂವ ಆಗಿದ್ವು. ಯಾ ಹಡಿಬಿಟ್ಟ ಕಿತ್ಕೊಂಡು ಹೋಗೇ ಬಿಡ್ತಾರ. ತಮ್ಮ ಮನೆ ಮುಂದೆ ಗಿಡ ಹಚ್ಕೋಬೇಕು ಹಿಂಗ, ಬರೀ ನಮ್ಮ ಮನೆ ಮುಂದೆ ಬಂದ್ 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 ಕಿತ್ಕೊಂಡು ಹೋಗೋ. ಯಾವಾಗ ಬಿಡಾಡಿ ತಗೊಂಡ್ ಹೋಗ್ಯಾಳ ಏನ ಕೈಗೆ ಕರಿಗೆ ನಾ ಹಗ್ರಹ ಕಡಿಬೇಕಾಕಿಗೆ, ಹುಳ ಹುಳ ಉಳ್ಬೇಕಾಕಿಗೆ. ಏನ್ ಗೌರಕ್ಕ, ಮೊದ್ಲ ಬಿಸಿಲು ರಣಗೂಡಕತ್ತೈತಿ, ಅಂತದ್ರಾಗ ನೀ ಇನ್ನೂ ಗರಂ ಆಗಿ ನಿಂತು ಬಿಟ್ಟಿ. ಬಾರ್ಲೇವ ಬಾ. ಅಲ್ಲಿ ಎಂತ ಚಂದ ನಾನ್ ಕಷ್ಟ ಬಿಟ್ಟು ಗಿಡ ಹಚ್ಚೇನಿ. ಗಿಡ ಹಚ್ಚಿ ದಿನ ಮುಂಜಾನೆ ಸಂಜೆಗೆ ನೀರ್ ಹಾಕಿ ಗೊಬ್ಬರ ಹಾಕಿ ಅವಕ್ಕ ಪಾಲನೆ ಪೋಷಣೆ ಮಾಡಿ ಬೆಳೆಸಿರ್ತೀವಿ. ಹಡಿಬಿಟ್ಟು ಯಾರು ಕಿತ್ಕೊಂಡು ಹೋಗ್ಬಿಡ್ತಾವ ಮುಂಜಾನೆ ನಶಿನಾಗ ಬಂದಿದ್ದ. ಆ ನಾವು ನಮ್ಮ ದೇವ್ರ ಫೋಟೋಕ್ಕ ಹೂವ ಏರ್ಸಕ್ ನಾವು ಗಿಡ ಹಚ್ಚಿವೆ, ಇವ್ ಮಂದಿಗೆ ಈಡ್ ಮಾಡಂಗ ಆಗ್ಬಿಟ್ಟೈತ್ ನೋಡ. ಹೌದನ ಗೌರಕ್ಕ, ಒಂದ್ ಕೆಲ್ಸ ಮಾಡ, ಮುಳ್ಳಿನ ಕಂಟಿ ಬೇಲ್ ಇರ್ತಾವಲ್ಲ, ಬೇಲಿ ತಂದು ಗಿಡದ ಸುತ್ತಾರ್ದ ಹಚ್ಬಿಡ, ಅದೇನ್ ಕಿತ್ಕೊಂಡ್ ಹೋಗ್ತಾರ ನೋಡ್ತೀನಿ ನಾನು. ಅಯ್ಯಯ್ಯ, ನಮ್ಮ ಊರಾಗ ಬಾ ಕೆಟ್ಟ ಹಡಿಬಿಟ್ಟಾರದಾರ. ಯಾ ಬೇಲಿ ಮುಳ್ಳಲ್ಲ, ಏನ ಬ್ಯಾರೆ ದೊಡ್ಡ ದೊಡ್ಡ ಬೇಲಿ ಹಾಕಿದ್ರು ಹಾರ್ಕೊಂಡ್ ಕಿತ್ ತೆಗೆದು ಬಂದು ತಗೊಂಡ್ ಹೋಗೋರದಾರ. ಅಯ್ಯವ್ವ ಗೌರಕ್ಕ, ನೀ ಬೇಲಿ ಹಚ್ಚಿರ ಹಚ್ಚ, ಅದೇನ್ ಕಿತ್ಕೊಂಡ್ ಹೋಗ್ತಾರ ನೋಡ್ತೇನೆ ನಾನು. ಹ್ಮ್ ಆತ್ ತಡಿ, ಸಂಜೆ ಮುಂದೆ ನನ್ ಮಗ್ ಹೇಳ್ತೀನಿ, ಇಲ್ಲೇ ಸುತ್ತಾರ್ದ ಹೂವಿನ ಗಿಡಕ್ಕ ಬೇಲಿ ಹಾಕ್ಪಾ, ಯಾರು ಬರಬಾರ್ದಂತಂದು ಹೇಳ್ತೇನೆ ಅವ್ನು. ಅಂದಂಗ ಗೌರಕ್ಕ, ಮನ್ಯಾನ ಕೆಲಸ ಎಲ್ಲ ಆಗಿತ್ತನ? ಹ್ಞೂನ್ಲೇವ, ನಾಷ್ಟ ಉಪ್ಪಿಟ್ಟು ಮಾಡಿದ್ವ್ಯಾ. ಅದೊಂದು ಉಪ್ಪಿಟ್ಟು ಐತಲ್ಲವ, ಉಪ್ಪಿಟ್ಟು ಮಾಡಿ ಇಟ್ಟಿದ್ ನನ್ ಸೊಸಿ, ತಿಂದೆ. ತಿಂದು ಸ್ವಲ್ಪ ಹೊತ್ತು ಕುಂತ ಆತಂತ ಹೊರಗಂತ ಬಂದೆ, ನೋಡ್ತೇನೆ ಹೂವನ ಇಲ್ಲ. ಆ ಪೂಜೆ ಮಾಡಕ ಇವತ್ತ ಪೂಜೆ ಮಾಡ್ಬೇಕು, ದೇವ್ರ ಹೂವ ಏರ್ಸ್ಬೇಕಂತ ಬಂದ್ ನೋಡ್ತೇನಿ, ಒಂದ್ ಹೂ ಇಟ್ಟಿಲ್ಲ ನೋಡು ಹೊಡ್ಬಿಟ್ಟು ಯಾರ ಗಿಡದಾಗ. ಹೋಲಿ ಬಿಡ ಗೌರಕ್ಕ, ಎಷ್ಟು ಬೈತಿ, ಬೈದ್ರ ಹೋಗಿದ್ ಹೂ ಬರ್ತಾವನ? ಹೊಳ್ಳಿ ನಾ ಬೆಳೆ ಹರಿದು ಮತ್ತೆ ಹೂ ಹಾಕವು. ನೀ ಏನ್ ಮಾಡಿ ಜಲ್ದಿ ಎದ್ದು ತಗೊಂಡು ಇಟ್ಕೊಂಡ್ಬಿಡ. ಹ್ಞೂ ಅದ ಹಂಗ ಮಾಡ್ತೇನಿ. ಮೊದ್ಲ ಬಿಸಿಲೈತು, ಅದ್ರಾಗ ನೀ ಇನ್ನೂ ಗರಂ ಆಗ್ಬಿಟ್ಟಿ. ಹಗ್ಗ ನವನ ಏನ್ ಕಾಲ್ ಸುಡ್ತಾವ ಯವ್ವ ಗೌರಕ್ಕ. ನಮ್ಮ ಮನಿ ಮುಂದ ಪಾಟಿ ಗಲ್ಲನ್ನು ಹಂಚ ಹಂಚಿನ ಕಾಲಿಟ್ಟಂಗ ಆಗತ್ ನೋಡು. ಯವ್ವ, ಉರೇ ಉರೇ ಬೆಂಕಿ ಕಾಲಿಟ್ಟಂಗ ಆಗತ್ತ. ಹನ್ನೆರಡು ಹೊಡಿತಂದ್ರ ಅಲ್ಲ. ಗೌರಕ್ಕ, ನಮಗೇನ್ರ ಆಮ್ಲೆಟ್ ಬೇಕಂದ್ರ ಗ್ಯಾಸ್ ಉಳಿಸಬಹುದು ನೋಡು. ಹೋಗಿ ಆ ಪಾಟಿ ಗಲ್ ಮೇಲೆ ತತ್ತಿ ಒಡದ್ ಹಾಕಿ ಬಿಟ್ರ ಅಲ್ಲೇ ಆಮ್ಲೆಟ್ ಆಗ್ಬಿಡ್ತೈತಪ್ಪ. ಯವ್ವ ಏನ್ ಕಾಮಿಡಿ ಮಾಡ್ತಿಲ್ಲಿವ. ಹೌದ್ ನೋಡು, ಕರೆನ ಹಂಗ ಅಂದಿ. ನಮ್ಮ ಮನೆ ಮುಂದೆ ಹಂಗಾಗೈತವ ಯವ್ವ ಪಾಟಿಗಲ್ಲ, ಇದು ಹಂಚ್ ಹಂಚ್ ಆದಂಗ ಆಗಿರ್ತಾವ. ಸುಮ್ನ ಒಲಿ ಹಚ್ಚಿ ಗ್ಯಾಸ್ ಹಚ್ಚಿ ಅಡಿಗೆ ಮಾಡೋಕಿನ ಇಲ್ಲೇ ಹಸೆ ಖಾರನು ಮಾಡ್ಕೋಬಹುದು ನಾವು. ಯಾಕೆ ಹೇಳ, ಪಾಟಿಗಳ ಮೇಲೆ ಒಂದ್ ನಾಲ್ಕು ಹಸೆ ಕಾಯಿ ಹಾಕ್ಬಿಟ್ರೆ ಅಲ್ಲೇ ಸುಟ್ಟು ಒಣಗಿ ಬಿಟ್ಟಿರ್ತಾವ, ಹೌದಿಲ್ಲ? ಹ್ಮ್ ಭಾರಿ ಐಡಿಯಾ ಮಾಡಿ ತಗೋ. ಹ್ಞೂ ಮತ್ತೆ ನಾವಂದ್ ಹಂಗ ಮಾಡಿ ಏನ ಯವ್ವ, ನಾನು ಸೀರೆ ತರಕ್ ಹೋಗ್ಬೇಕು. ನಾನು ನೀನು ರೇಣಕ್ಕ ಸಂಜೆ ಮುಂದೆ ಪ್ಯಾಟ್ಯಾಗ ಹೋಗಿ ಸೀರೆ ತಗೊಂಬರೋಣ ಬರ್ತೀಯನ?
ಅಯ್ಯಯ್ಯ ಲಚ್ಚಿ, ಆಕಿ ಮಲ್ಲವ್ವ ಮನ್ಯಾಗ ತಂದು ಸೀರೆ ಮಾರಕ್ ಕುಂತಾಳ ನೋಡು. ಎರಡ್ ತಿಂಗಳಾತ್ ಮಾರಕ್ ಕುಂತ, ಚಲೋ ಚಲೋ ಸೀರೆ ಮಾರ್ತಾಳಂತೆ. ಆಕಿ ಕಡೆ ತಗೊಂಡ್ಬಿಡು ಸುಮ್ಮನ. ಇವ ನೋಡೇನ್ ತಗೋ ಆಕಿನ್ ಸೀರಿನ. ಹಾ, ಮಸಿ ಅರ್ವಿಗತೆ ಚಂದ ಸೀರಿ. ಒಂದ್ ನಾ ಒಂದ್ ಇಟು ಚಲೋ ಇಲ್ವಾ? ರೇಟ್ ನೋಡಿದ್ರ ಮುನ್ನೂರು ನಾಲ್ಕುನೂರು ಅಂತ. ಅಲ್ಲೇ ಪ್ಯಾಟ್ಯಾಗ ಹೋದ್ರೆ ಎರಡ್ ನೂರು ರೂಪಾಯಿ ಅಂತ ಮಿನ್ನ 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 ಪತ್ಲ ಬರ್ತಾವ ದಿನ ಉಟ್ಕೊಳಕ್ ನಮಗ. ಹೋಗ್ ಬಾ, ಹೋಗ್ಬ್ರು ನಡಿ. ಬಸ್ಸಿಗೇನು ಭಾಳ ಅಂದ್ರೆ ಒಂದ್ ಇಪ್ಪತ್ತು ರೂಪಾಯಿ ಹೋಗತ್ತೆ ಆಟ. ಈಗೇನ್ ಬಸ್ನು ಫ್ರೀ ಇದಾವು. ಮೊದ್ಲಿಂದ ಬಸ್ಸಿಗೆ ರೊಕ್ಕ ಹಾಕೋಬೇಕು, ಆಪೆ ಸಿಟಿಗೆ ಹೋಗಿ ತರಬೇಕು ಅನ್ನಂಗಿಲ್ಲ ಏನಿಲ್ಲ. ಹಾ ಬಾ ಬಾ. ಇವ ಬಿಸಿಲೊಂದ್ ಐತಿ ಏನ್ಲೇವ, ಒಲ್ ಬಿಡ್ಲೆ ನಾನು. ಯವ್ವ ಗೌರಕ್ಕ, ಯಾಕಂಗ್ ಮಾಡ್ತೀವ? ನಾ ನೀ ಕರೆದ್ರೆಲ್ಲ ಬರೋದಿಲ್ಲ. ಸಂಜೆ ಮುಂದೆ ತಗೊಂಡ್ ತಗೋ, ನಾಲ್ಕು ಗಂಟೆ ಐದು ಗಂಟೆ ಸುಮಾರು ಅಷ್ಟೊತ್ತಿ ಸ್ವಲ್ಪ ತಂಪತ್ತಾಗಿರ್ತೈತಿ, ಬಿಸಿಲು ಕಮ್ಮಿ ಆಗಿರ್ತೈತಿ. ಹಾ, ಮನ್ಯಾನ ಕೆಲಸ ಎಲ್ಲ ಮುಗಿಸ್ಕೊ, ಊಟ ಗೀಟ ಮಾಡು. ಸ್ವಲ್ಪ ಹೊತ್ತು ಈಗ ಹನ್ನೆರಡು ಗಂಟೆ ಆಗೈತೆ ಟೈಮ್. ಊಟ ಗೀಟ ಮಾಡು, ಸ್ವಲ್ಪ ರೆಸ್ಟ್ ತಗೋ. ಹಾ, ನಾಲ್ಕೈದು ಗಂಟೆಗೆ ರೆಡಿ ಆಗು, ನಾನು ನೀನು ರೇಣಕ್ಕ ಹೋಗ್ಬಿಡೋಣಂತ. ಹ್ಮ್ ಹ್ಮ್ ಆತ್ ತಗೋ. ಮತ್ತೆ ಇಷ್ಟು ಕರೆಯಾಕತ್ತಿ, ನಾ ಕರೆದ್ರು ನೀನು ಬಂದಿರ್ತಿ, ಹೋಗ್ಬರೋಣ ತಗೋ. ಆತ್ ತಗೋವ, ನಾ ಹೋಗ್ ಬರ್ಲಾ? ಸರಿ ತಗೋ. ಯಾ ಯಾ ಲಚ್ಚಿ, ಅಂಗಡಿಯಾಗ ಯಾರು ಕಾಣವಲ್ರಲ್ಲೇ, ಒದರ ಸ್ವಲ್ಪ. ಏ ಯಾರಾದ್ರಪ್ಪ ತಮ್ಮ ಅಂಗಡ್ಯಾಗ?
ಏನು ಬೇಕಾಗಿತ್ರಿ ಅಕ್ಕಾರ?
ಎರಡ್ ಕೆಜಿ ಬೆಲ್ಲ ಕೊಡ, ಒಂದ್ ಕೆಜಿ ಸಕ್ಕರೆ ಕೊಡ, ಒಂದ್ ಕೆಜಿ ರವಾ ಕೊಡ, ಮತ್ತೇನೈತಿ ಒಂದ್ ಎರಡು ಎಣ್ಣೆ ಪ್ಯಾಕೆಟ್ ಕೊಡ.
ಹೇ ಅಕ್ಕಾರ, ಭಾರಿ ಕಾಮಿಡಿ ಮಾಡ್ತೀರಿ. ಏನ್ರಿ ಅಕ್ಕಾರ?
ಅಲ್ಪ ಮತ್ ಸೀರೆ ಅಂಗಡಿಗೆ ಬಂದೇವಿ, ಏನ್ ಬೇಕಂತ ಕೇಳ್ತಿಯಲ್ಲ ತಮ್ಮ, ಅದು ತಂದೆ.
ಅಲ್ರಿ, ಸೀರೆ ಹಂಗೆ ಬಂದ್ರೆ ಕರೆ, ಸೀರ್ಯಾಗ ಸಾವಿರಾರು ನಮೂನಿ ಇರ್ತಾವ. ಅದಕ್ಕೆ ನಿಮಗೆ ಯಾವ ಸೀರೆ ಬೇಕಂತ ಕೇಳೋ ಬದ್ಲಿ ಏನು ಬೇಕಂತ ಕೇಳಿದೆ.
ಮತ್ ತಪ್ಪು ನಿಂದೈತದು.
ಹ್ಞೂ ಹಾಂ ಹೌದು ಬಿಡ್ರಿ ಅಕ್ಕಾರ, ತಪ್ಪು ನಂದೈತಿ. ಈಗ ಹೇಳ್ರಿ, ಯಾವ ಟೈಪ್ ಬೇಕ್ರಿ ಸೀರೆ?
ನಂಗ್ ನೋಡಪ್ಪ, ದಿನ ಉಡಾಕು ಬಂದಿರ್ಬೇಕು, ಎಲ್ಲರ ಫಂಕ್ಷನ್ ಹೋದ್ರು ಬಂದಿರ್ಬೇಕು. ಈಗ ನಾ ಹಾಕೊಂಡೇನಲ್ಲ ಈ ಟೈಪ್ನಾಗ ತೋರ್ಸ್ಬಿಡ ನಮ್ಗ. ಅಗದಿ ಜಿಗಿ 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 ಅಂತ ಸೀರಿ, ಇವು ಟಿಕಳಿ ಟಿಕಳಿ ಬ್ಯಾಸ್ಗ್ಯಾಗ ಉಡಂಗ ಆಗುದಿಲ್ಲ ಬಿಡುದಿಲ್ಲ ಈಗಿನ ದಿನದಾಗಂತ್ರು ಬ್ಯಾಸ್ಗ್ಯಾಗ. ಯವ್ವ ಅಂತವ್ ಕೊಡ್ಬೇಡ. ಏನಂದೆ? ಮ್ಯಾತ್ತಗ ಈಗ ಉಟ್ಕೊಂಡಿನಲ್ಲ ಅಂತಾವ್ ತೋರ್ಸ್.
ರೇಟ್ ಎಷ್ಟು ನಡಿತೈತ್ರಿ ಅಕ್ಕಾರ?
ಏ ತೋರ್ಸ್ ತೋರ್ಸ್, ನಡಿತೈತಿ, ತೋರ್ಸ್ ನೀ ಫಸ್ಟ್. ಲೇ ಲಚ್ಚಿ, ಮೊದ್ಲ ರೇಟ್ ನಿಂಗೆ ಎಷ್ಟು ಬೇಕಂತ ಹೇಳ, ಅಷ್ಟಾಗ ತೆಗಿತಾರ ಅವ್ರು. ಆಮೇಲೆ ಸುಮ್ಕ ದೊಡ್ಡ ಭಾಳ ರೇಟ್ ತೆಗಿಬೇಕು, ನೀನು ಬ್ಯಾಡ ಅನ್ಬೇಕು, ಅಸಹ್ಯ ಆಗೋದು ಯಾಕದು? ಅಯ್ಯ ಅಯ್ಯ ಸುಮ್ನಿರ ಗೌರಕ್ಕ, ನಿಂಗೆ ಗೊತ್ತಿಲ್ಲ ಇವ್ರ ಕೆಲಸ ಅದ, ಸುಮ್ಕುಂದ್ರ. ಹೋಗ್ಪತಮ್ಮ, ನೀನ್ ತೋರ್ಸ್ ಬಡ ಬಡ.
ಈ ಸೀರೆ ನೋಡ್ರಿ ಅಕ್ಕಾರ, ಹೆಂಗೈತಿ? ಮಸ್ತ್ ಐತಿ ನೋಡ್ರಿ, ನಿಮ್ಗೆ ಮಸ್ತ್ ಮ್ಯಾಚಿಂಗ್ ಆಕತಿ. ಹಾಂ, ಹಸಿರು ಕಲರ್ ಇದು ನೋಡ್ರಿ, ಆ, ಮಸ್ತ್ ಐತಿ ನೋಡ್ರಿ. ಇದು ಕಲರ್ ನೋಡ್ರಿ, ನಿಮಗೆ ಮ್ಯಾಚಿಂಗ್ ಆಗ್ಬಿಡ್ತೈತಿ.
ಗೌರಕ್ಕ, ನೀನು ಸೀರೆ ಆರಸ ಸುಮ್ಮನೆ ಕುಂತ್ ಬಿಟ್ಟಿ ಕಾಲ ಕುಂತಂಗ. ಅಯ್ಯ ಅಲ್ಲಿ ಮತ್ತೆ ನೀನು ಅವ ತೋರ್ಸಕತ್ತಾನೆ, ನೀ ಬ್ಯಾಡ ಅನ್ನ ಕುಂತಿ, ನಾ ಏನ್ ಮಾತಾಡ್ಲಿ ಅದ್ರಾಗ? ಅದಕ್ಕೆ ನಾನು ಸುಮ್ ಕುಂತ್ನೇವ, ನಿನ್ಗೆ ಇಷ್ಟ ಯಾವ್ದು ಬರ್ತೈತಿ ತಗೊಂತಿ ಅಂತಂದು. ಏ ಬಿಡ ಯವ್ವ, ನೀ ಚಲೋ ಸೀರೆ ಆರಿಸ್ತಿ ಅಂತ ಕರ್ಕೊಂಬಂದ್ರೆ ನೀ ಸುಮ್ ಕುಂತ್ ಬಿಟ್ಟಿ. ತಮ್ಮ, ಸ್ವಲ್ಪ ಚಲೋ ತೋರಿಸ್ಪಾ, ಎಂತೆಂತ ತೋರ್ಸಕತ್ತಿ ನೋಡಿ. ಹಾ, ಚಲೋ ಚಲೋ ತೆಗಿ ಸ್ವಲ್ಪ.
ಹ್ಮ್, ತಡ್ರಿ ಅಕ್ಕ, ತೋರಿಸ್ತೀನಿ. ಒಳಗೆ ಫ್ರೆಶ್ ಮಾಲ್ ಅದಾವ್ರಿ. ಇವತ್ತ ಅಲ್ಲ, ನಿನ್ನೆ ಬಂದವ್ರಿ. ಇವತ್ತ ಕಟ್ಟು ಬಿಚ್ಚಿ ತೊಗೊಂಬರ್ತೀನಿ, ಐದು ನಿಮಿಷ ಕುಂದ್ರಿ. ಇವ್ವ, ಈ ಹಳ್ಳಿ ಹೆಣ್ಮಕ್ಳು ತೊಗೊಳ್ಳೋ ಹಂಗೆ ಕಾಣಿಸೋದೇ ಇಲ್ಲ, ತಲೆ ತಿನ್ನಾಕತ್ತಾರ. ಹ್ಞೂ.
ಯಾಕ ತಮ್ಮ ಸೀರೆ ತೋರ್ಸಕ್ ಹಿಂದ ಮುಂದೆ ಮಾಡಾಕತ್ತಿ? ನಾವ್ ರೊಕ್ಕ ಕೊಟ್ಟು ಹೋಗಿ ತಗೋ, ಕಲ್ ತಗೋ ಕೊಟ್ಟು ಹೋಗುದಿಲ್ಲ ನಿನಗ. ಆ ಯಾಕ ಮಕ ನೋಡಿ ಮ- ಮಳ ಹಾಕ್ತೇನ ಹಳ್ಳಿಯವ್ರಂತಂದ? ಆ.
ಏ ಇಲ್ರಿ ಅಕ್ಕಾರ, ಹಂಗೇನಿಲ್ರಿ. ಆ, ಇಲ್ಲ, ಇವ್ರಿಗೆ ಎಂಥ ಸೀರೆ ಮ್ಯಾಚಿಂಗ್ ಹಾಕುವಂತಂದು ನಾನು ರಿಮೈಂಡ್ ಮಾಡ್ಕೊಳಕತ್ತಿದ್ದೆ. ನಿಮ್ಮ ಅಂಥ ಬ್ಯೂಟಿಗೆ ಮ್ಯಾಚಿಂಗ್ ಎಂಥವು ಬೇಕಂತಂದು ತ- ಇದು ಮಾಡ್ಕೊಳತಿದ್ದೆ.
ಓ ಹೌದಾ, ಹ್ಮ್ ಆಯ್ತು ಬಿಡಪ್ಪ.
ಅಕ್ಕಾರ, ಇದು ನೋಡ್ರಿ, ಅಲ್ಟಿಮೇಟ್ ಐತಿ ನೋಡ್ರಿ ಸೀರೆ. ಹೆಂಗೈತ್ರಿ ಇದು? ಚಲೋ ಐತೇನ್ರಿ?
ಹಾ ಲಚ್ಚಿ, ಚಲೋ ಐತ್ ನೋಡಿ ಸೀರೆ, ಮಸ್ತ್ ಐತ್ ನೋಡು. ನಿನಗ ಮಸ್ತ್ ಒಪ್ತೈತ್ಲೇ ಇದು, ತಗೊಂಬಿಡ ಇದನ್ನ. ವಾ ಬ್ಯಾಡವಾ, ಇನ್ನೊಂದೆರಡು ತೋರಿಸ್ರಿ ನಂಗ.
ಹಾಂ, ಇದು ನೋಡ್ರಿ, ಇದು ಹೆಂಗೈತ್ರಿ? ಮಸ್ತ್ ಐತೇನ್ರಿ?
ಹ್ಮ್ ಇದನ್ನು ಚಲೋ ಐತ್ ನೋಡ್ಲಿ, ಒಂದ್ ಮಟ್ಟಿಗೆ ತಗೊಂಬಿಡು. ಯವ್ವ ಗೌರಕ್ಕ, ನೀನು ಯವ್ವ ಚಲೋನ ಆರಿಸುವಲ್ಲಿ ಎಂತ ಚಲೋ ಟೇಸ್ಟ್ ಐತ್ ಅಂತ ಕರ್ಕೊಂಡ್ ಬಂದಿನಿ, ನೀ ನೋಡಿದ್ರೆ ಹೆಂಗ್ ಮಾಡ್ತಿ? ಅಲ್ಲ, ಚಲೋ ಆರಿಸ್ತೆ ಅಂತಂದ್ ಕರ್ಕೊಂಡ್ ಬಂದ, ಇಂಥ ಚಲೋ ಚಲೋ ಸೀರೆ ಬಿಟ್ಟಾಳ. ಮತ್ತೆ ನಾನು ಎಂತ ಇನ್ನೂ ಎಂತಾವ್ ಬೇಕಾಗಿದ್ದು ನೋಡಿ. ಹೋಲಿ ಬಿಡ, ಯಾವ್ದಾರ ತಗೊಲಿ.
ಅಲ್ಲ, ಇಷ್ಟು ಸೀರೆ ತೋರ್ಸಕತ್ತೀನಿ, ಒಂದು ಸೆಲೆಕ್ಟ್ ಮಾಡವಲ್ರು. ಇಡೀ ಅಂಗಡಿ ಕಿತ್ತು ಎಲ್ಲ ಸೀರೆ ತೋರಿಸಿದ್ರು ಸೆಲೆಕ್ಟ್ ಮಾಡೋದಿಲ್ಲ ಇವರು. ಮಾಡ್ತೇನೆ ತಡಿ. ಒಂದು ಐದು ವರ್ಷದ್ಲಿಂತ್ರ ಈ ಅಂಗಡ್ಯಾಗ ನಾನು ಕೆಲಸ ಮಾಡಕತ್ತೇನೆ ರೀ ಅಕ್ಕಾರ. ನಾಲ್ಕು ವರ್ಷದ ಹಿಂದೆ ನಾ ಒಂದು ಸೀರೆ ತೆಗೆದಿಟ್ಟೇನ್ರಿ. ಇನ್ನೂ ಹಂಗೆ ಮಡಿ ಮಡಿ ಸೀರೆ ಇದ್ದಂಗೆ ಐತ್ರಿ ಅದು. ಆ ಸೀರೆನ ನಾನು ಎಂಥಾರ ಕೊಡ್ಬೇಕಂತಂದು ತೆಗೆದಿಟ್ಟೇನು ಗೊತ್ತೇನ್ರಿ? ನಿಮ್ಮ ಅಂಥವ್ರು ಬರಲಿ ನಮ್ಮ ಕಡೆ ಕಸ್ಟಮರ್ ಅಂದ್ರೆ ಒಂದು ಚಲೋ ಬ್ಯೂಟಿ ಕ್ವೀನ್ ಅಂದ್ರೆ ನಿಮ್ಮ ಅಂಥವ್ರು ಬಂದ್ರೆ ಅವ್ರಿಗೆ ಕೊಡ್ಬೇಕಂತ ತೆಗೆದಿಟ್ಟೇನ್ರಿ. ನನಗೆ ಆ ಸೀರೆನ ನಿಮಗೆ ಕೊಡ್ಬೇಕು ಅನ್ಸಾಕತೈತಿ. ತೊಗೊಂಬರ್ತ್ಯಾ ರೀ?
ಅಯ್ಯೋ ಹೌದಾ, ನಾಲ್ಕು ವರ್ಷದಿಂದ ತೆಗೆದಿಟ್ಟಿದ್ಯಾ? ಮತ್ತೇನು ಆಗಿಂಗಿಲ್ಲ ಇಲ್ರಿ ಅದು ಡ್ಯಾಮೇಜ್ ಗಿಮೇಜ್?
ಅಯ್ಯೋ ಅಕ್ಕಾರ, ನಾಲ್ಕು ವರ್ಷದ ಸೀರೆ ಅನ್ಸೋದಲ್ರಿ, ಈಗ ಫ್ರೆಶ್ ನಿನ್ನೆ ಸ್ಟಾಕ್ ಬಂದೈತನ ಅನ್ನಿಸೋಂಗೆ ಆಗತ್ತೆ ರೀ ಅದು ಸೀರೆ ನೋಡಿದ್ರೆ. ತಡ್ರಿ, ಐದೇ ನಿಮಿಷ ತೊಗೊಂಬಂದು ತೋರಿಸ್ತೇನೆ, ನೀವ ಬಿಡುದಿಲ್ಲ.
ಅಯ್ಯೋ ಹೌದಾ, ಹಂಗಂದ್ರೆ ಹೋಗ್ರಿ ತಗೊಂಬೋರಿ ಪಟ್ ಅಂತ. ಆ, ನೀವು ನನಗೆ ಅಕ್ಕಾರ ಅಕ್ಕಾರ ಅನ್ಬ್ಯಾಡ್ರಿ, ಮೇಡಮ್ ಅಂತಂದ್ರಿ.
ಓಕೆ ಮೇಡಮ್, ತಡ್ರಿ ಬಂದೆ. ನೋಡ್ರಿ, ವಾವ್, ಮಸ್ತ್ ಐತಿ ನೋಡ್ರಿ ಮೇಡಮ್, ಬ್ಯೂಟಿ ಕ್ವೀನ್. ನೀವು ಉಟ್ಕೊಂಡ್ರಿ ಅಂದ್ರೆ ನಿಮ್ಮ ಸಂಬಂಧ ಈ ಸೀರೆನ ನೇದಾರನೋ ನೇಕಾರ ಅಂತ ಅನ್ನೋ ಹಂಗೆ ಐತ್ ನೋಡ್ರಿ ಇದು ಸೀರೆ. ನಿಮಗೆ ಮಸ್ತ್ ಸೂಟಬಲ್ ಆಕೈತ್ರಿ ಇದು. ನಿಮ್ಮ ಸಂಬಂಧ ಈ ಸೀರೆನ ಇಷ್ಟು ದಿನ ತೆಗೆದಿಟ್ಟೇನೇನೋ ಅನ್ಸಾಕತೈತಿ. ಈಗ ನಿಮ್ಮನ್ನ ನೋಡಿದ ಕೂಡ ನಂಗೆ ಹನಿ ಹಂಗೆ ಅನಿಸ್ಬಿಡ್ತು. ಇಷ್ಟೊತ್ತು ನಾನು ಇಷ್ಟೆಲ್ಲ ಸೀರೆ ತೋರಿಸಿದ್ದು ವೇಸ್ಟ್ ಆತು ನೋಡ್ರಿ. ಫಸ್ಟ್ ಇದನ್ನು ತಂದು ತೋರಿಸ್ಬಿಡ್ಬೇಕಾಗಿತ್ತು ನಾನು. ಈಗ ನನ್ನ ಮನ್ ಮೈಂಡಿಗೆ ಬಂತದ.
ಹ್ಮ್ ಬಿತ್ತ ಟಪಗಿ ನಮ್ಮ ಲಚ್ಚಿಗೆ. ಅಯ್ಯೋ, ಇಷ್ಟು ನನಗೆ ಹೊಗಳ್ಬೇಡ್ರಿ. ಆ, ಆಯ್ತಾಯ್ತ್ರಿ, ಇದನ್ನ ಪ್ಯಾಕ್ ಮಾಡ್ಬಿಡ್ರಿ. ಲೀ ಲಚ್ಚಿ, ಏನ್ ಕಮ್ಮಗೈತ್ಲಿ ಇದು ಸೀರಿ? ಅವ ಏನೋ ಬಂಡಲ್ ಬಡಾಯಿ ಮಾಡಕತ್ತಾನ, ನೀ ತಗೊಲಿ ಅಂತಂದೆ. ಏ ಹುಚ್ಚಿ, ತಗೋಬೇಡ, ಬ್ಯಾಡ ಬೇಡ, ಬ್ಯಾರೆದು. ಅಯ್ಯೋ ಗೌರಕ್ಕ, ಇದು ಈಗಿನ ಪ್ಯಾಸನ, ನಿನಗೆ ಗೊತ್ತಾಗೋದಿಲ್ಲ, ಸುಮ್ ಕುಂದ್ರ. ನೀನ್ ಆಲ್ರೆಡಿ ಆಂಟಿ ಆಗ್ಬಿಟ್ಟಿ, ನಾನಿನ್ನೂ ಹೆಂಗ್ ಲಾಡಿ ಇದೀನಿ. ಹ್ಮ್ ಸುಮ್ ಕುಂದ್ರ, ನಾ ತಗೊಂತೀನಿ. ಏ, ನೀನ್ ಪ್ಯಾಸನ್ ಮಾಡ್ದಾಗ ಗೊತ್ತಾಗೋದಿಲ್ಲ ಯವ್ವ. ಆಯ್ತ್ರಿ, ಇದ್ರ ಬಿಲ್ ಇದನ್ನ ಪ್ಯಾಕ್ ಮಾಡ್ಬಿಡ್ರಿ, ಬಿಲ್ ಕೊಡ್ಬರ್ರಿ ಇದ್ರದ್ದು.
ಓಕೆ ಮೇಡಮ್, ಪ್ಯಾಕ್ ಮಾಡ್ತೀನಿ ಬರ್ರಿ. ಹಂಗೆ ಒಂದು ರೀಲ್ ಬಿಟ್ಟೆ, ಇವ್ರು ಹಂಗೆ ಬಿದ್ದ ಬಿಟ್ರ, ರೀಲಿಗೆ ಒಪ್ಕೊಂಡ ಬಿಟ್ರ. ಹೋಲ್ ಬಿಡ, ಸೀರೆರ ವ್ಯಾಪಾರ ಆತಲ್ಲ. ಈ ಸೀರೆ ಅಂತೂ ಯಾರು ಮೋಸ ನೋಡಾತಿದ್ಲಿ, ಎಷ್ಟು ದಿನದಿಂದ ಹಿಂಗೆ ಬಿದ್ದಿತ್ತು. ಹಾಂ, ಚಲೋ ಆತು ನೋಡು, ಇಂಥವ್ರು ಹಿಂಗೆ ಮಾಡ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಗೆ ಸಪೋರ್ಟ್ ಮಾಡ್ರಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಪ್ರೊಫೈಲ್ ಒಮ್ಮೆ ವಿಸಿಟ್ ಮಾಡ್ರಿ. ಇನ್ನೂ ನಿಮ್ಗೆ ಇಂಥ ಕಾಮಿಡಿ ವಿಡಿಯೋಸ್ ಸಿಗ್ತಾವ್ರಿ. ಆ, ನೋಡಿದ್ರಲ್ಲ, ಪ್ಲೀಸ್ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. Thank you.